Welcome ಎಲ್ಲ ನನ್ನ ವೀಕ್ಷಕರಿಗೂ ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ಟ್ರ್ಯಾಕ್ಟರ್ ಮಾರಾಟಕ್ಕೆ ರೆಡಿಯಾಗಿ ನಿಂತಿದೆ. ಒಂದು ವಾಹನದ ಒಂದು ಟ್ರ್ಯಾಕ್ಟರ್ನ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಯೂಟ್ಯೂಬ್ ಪೇಜ್ಗೆ ಹೋಗಿ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಕೂಡ ಕ್ಲಿಕ್ ಮಾಡಿ. ಮುಂದೆ ಬರುವ ವಿಡಿಯೋಗಳು ನಿಮಗೆ ತಲುಪುತ್ತದೆ, ಫ್ರೀಯಾಗಿ ನೀವು ನೋಡಬಹುದು ಸ್ನೇಹಿತರೆ. ನೋಡಿ, ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಬೇಕಾದರೆ ವಾಹನದ ನಾಲ್ಕು ದಿಕ್ಕುಗಳ ಕ್ಲಿಯರ್ ಇರುವ, ಪೂರ್ತಿಯಾಗಿ ಕಾಣುವ, ಸಂಪೂರ್ಣವಾಗಿ ಒಂದು ವಾಹನದ ಚಿತ್ರಣ ಮೂಡಿರುವ ಫೋಟೋಗಳನ್ನು ಮಾತ್ರ ಕಳಿಸಿ ಸ್ನೇಹಿತರೆ. ಅರ್ಧಂಬರ್ಧ ಕಟ್ಟಾಗಿರುವ ಫೋಟೋಗಳು ಕಳಿಸಿದರೆ ಒಂದು ಒಳ್ಳೆಯ ವಿಡಿಯೋ ಆಗಲು ಸಾಧ್ಯವಿಲ್ಲ, ನಿಮ್ಮ ವಾಹನ ಕೂಡ ಮಾರಾಟವಾಗುವುದಿಲ್ಲ. ಯಾವುದೇ ರೀತಿ ಫೀಸ್ ಇಲ್ಲ, ಕಮಿಷನ್ ಇಲ್ಲ, ನೇರವಾಗಿ ಮಾರಾಟ ಮಾಡಿಸಿಕೊಡ್ತೇವೆ ಸ್ನೇಹಿತರೆ. ಯಾರ ಹತ್ರನೂ ಒಂದು ರೂಪಾಯಿ ಕೂಡ ತೆಗೆದುಕೊಳ್ಳಲ್ಲ. ಕೇವಲ ರೈತರಿಗಾಗಿ, ಮಾರಾಟಗಾರರಿಗಾಗಿ ಹಾಗೂ ಕೊಂಡುಕೊಳ್ಳುವವರಿಗಾಗಿ ಮಾತ್ರ ಇರುವ ಚಾನಲ್ ಇದಾಗಿದೆ. ಫೈವ್ ತ್ರೀ ಒನ್ ಜೀರೋ ಎನ್ನುವ ಜಾನ್ ಡಿಯರ್ ಟ್ರ್ಯಾಕ್ಟರ್ ಇಂಜಿನ್, ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಹುಡ್ಡ ಹಾಗೂ ಬಂಪರ್ ಕೂಡ ಇರುವ ಗಾಡಿ ಇದಾಗಿದೆ ಸ್ನೇಹಿತರೆ. ಒಂದು ಒಳ್ಳೆಯ ಗಾಡಿ ಜಾನ್ ಡಿಯರ್ ಯಾರಾದರೂ ನೋಡ್ತಾ ಇದ್ರೆ ಒಂದು ಸೆಕೆಂಡ್ ಓನರ್ ಗಾಡಿ ಇದಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಈ ಗಾಡಿಯ ಒಂದು ಮಾಡೆಲ್ ನೋಡೋದಾದ್ರೆ ಎರಡು ಸಾವಿರದ ಎಂಟರ ಮಾಡೆಲ್ ಆಗಿದೆ ಸ್ನೇಹಿತರೆ. ತುಂಬಾ ಎರಡು ಸಾವಿರದ ಎಂಟರ ಮಾಡೆಲ್ ಆಗಿದೆ ಹಾಗೂ ತುಂಬ ಕಡಿಮೆ ಬೆಲೆಯಲ್ಲಿದೆ. ಬೆಲೆ ತಿಳಿದುಕೊಂತ ಮುಂಚೆ ಸ್ನೇಹಿತರೆ, ಯಾರು ಕೂಡ online payment, Google Pay, PhonePe, ಮುಂಗಡ ಹಣ ಯಾವುದನ್ನು ಮಾಡೋಕ್ಕೆ ಹೋಗಬೇಡಿ. ಮಾಡಿ ಮೋಸ ಹೋದರೆ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಸ್ನೇಹಿತರೆ. ಟೈಟಲ್ ವಿಭಾಗದಲ್ಲಿ ಅಂದರೆ ವಿಡಿಯೋದ ಕೆಳಗಿನ ಭಾಗದಲ್ಲಿ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ಮಾಲೀಕರ ನಂಬರ್ ಅಂತ ಕೂಡ ಮೆನ್ಷನ್ ಮಾಡಿರ್ತೀವಿ, ಟೈಪ್ ಮಾಡಿರ್ತೀವಿ. ನೇರವಾಗಿ ಅವರಿಗೆ ಕರೆ ಮಾಡಿ ಮಾತನಾಡಿ ಒಂದು ವ್ಯವಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗೆ ನಿಮ್ಮ ಒಂದು ಟ್ರ್ಯಾಕ್ಟರ್ಗಳ ಸೆಕೆಂಡ್ ಹ್ಯಾಂಡ್ ಗ್ರೂಪ್ಗಳಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ನಮ್ಮ ಒಂದು ವಿಡಿಯೋಗಳನ್ನು, ಲಿಂಕನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಹಾಗೆ ಈ ಒಂದು ಟ್ರ್ಯಾಕ್ಟರ್ನ ಕೊನೆಯದಾಗಿ ಬೆಲೆ ನೋಡೋದಾದರೆ, ಅದಕ್ಕಿಂತ ಮುಂಚೆ ಲೊಕೇಶನ್ ನೋಡೋದಾದರೆ ಒಂದು ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಎಂಬ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ. ಕೊಲ್ಲಾಪುರ ಎಂಬ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ. ಡಿಸ್ಟಿಕ್ ಕೊಲ್ಲಾಪುರಲ್ಲಿ ಗಾಡಿ ಮಾರಾಟಕ್ಕಿದೆ. ಟೈರ್ ಕೂಡ ಒಂದು ಒಳ್ಳೆ ಕಂಡೀಷನ್ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹುಡ್ಡ ಕೂಡ ಒಳ್ಳೆಯದಿದೆ. ಈಗ ಸೆಕೆಂಡ್ ಓನರ್ ಹೊಂದಿರುವ ಗಾಡಿ ಇದಾಗಿ ಸ್ನೇಹಿತರೆ ಕೊಲ್ಲಾಪುರದಲ್ಲಿ. ನೋಡಿ, ನಮ್ಮ ಚಾನಲ್ನು ಈ ರೀತಿ ರೆಡ್ ಬಟನ್ ಕ್ಲಿಕ್ ಮಾಡಿದರೆ ನೀವು ಸಬ್ಸ್ಕ್ರೈಬ್ ಆದಾಗೆ, ಹಾಗೆ ಬೆಲ್ ಕ್ಲಿಕ್ ಮಾಡಿದರೆ ಮುಂದೆ ಬರುವ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ, ಮೆಸೇಜ್ ಮುಖಾಂತರ ನೋಡ್ಬೋದು. ಕೊನೆಯದಾಗಿ ಬೆಲೆ ನೋಡೋದಾದರೆ ಮೂರು ಲಕ್ಷದ ತೊಂಬತ್ತೈದು ಸಾವಿರ ಹೇಳಿದರೆ ಅದು ಇನ್ನು ಫೈನಲ್ ಅಲ್ಲ, ಅದರಲ್ಲಿ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೇರವಾಗಿ ಕರೆ ಮಾಡಿ ಮಾತನಾಡಿ. ಹಾಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲು ಹೇಳಿ. Thank you ಸ್ನೇಹಿತರೆ, ಧನ್ಯವಾದಗಳು. Take care.